Welcome back to Babbi vlog channel. ಮಾತೆರ್ಲ ಎಂಚೊಲ್ಲರು? ಮಸ್ತ್ ಹುಷಾರುಲ್ಲ. ಯಾನಿನಿ ಕೇಕ್ದ ರೆಸಿಪಿ ನಿಕ್ಲೆಗ್ ಮಂತ್ ತೋಜಾಗ ಅಂದುಲ್ಲೆ. ಎನ್ನ ಮಗನ ಮುರಾಂದಿ ಚಾವುಂಡು ಕೇಕ್ ಮನ್ಪು ಕೇಕ್ ಮನ್ಪು ಅಂತು. ಎಕಾಡ್ದಿಂಚ ನಾನು ಬುಡೊಂದಿಜ್ಜೆ, ಎನ್ನ ಪಿರಾವನೆ ನೇಲೊಂದುಲ್ಲೆ. ಐಕಿತ್ತೆ ಕೇಕ್ ಒಂಜಿ ಟ್ರೈ ಮನ್ಪೆ. ಎನ್ನ ರಿಸಲ್ಟ್ ಎಂಚ ಬರ್ಪುಂಡು ಗೊತ್ತಿಜ್ಜಿ. ಯಾನ್ ಫಸ್ಟ್ ಟೈಮ್ ಮಂತೊಂದುಲ್ಲೆ. ತುಕ ಅದಾಪುಂಡು. ಐತ ಪೂರ ಐಕ್ ಮನ್ಪುನ ಐಟಮ್ ಅಂದೆ ಮಸ್ತ್ ಟೈಮ್ ಆಂಡ್. ಹಿಂಗೆ ಕನದು ಮಿತ್ತೆ ದೀದ್ ಬುಡ್ತೆ. ಇತ್ತೆ ದೆತ್ತದು ತೂವೊಂದುಲ್ಲೆ. ಇನ್ನೊಂಚೂರು ಟೈಮ್ ಫ್ರೀ ಉಂಡು. ಇಂಚಾದ್ ಕಜಿಪುಲ ಆಂಡ್ ಸತ್ತೆ ಮನ್ಪುಗ ಅಂದುಲ್ಲೆ.
ಓಕೆ, ಇತ್ತೆ ಬಿಸ್ಕೆಟ್ ಒಂಜಿ ಫೋರ್ ವೆರೈಟಿದ ಕನದೆ. ಐನ್ ಪೂರ ಒಂಜಿ ಪಾತ್ರೆ ಪಾಡ್ರೆ ಎಡಣಿ ಕೊರ್ತೆ. ನೆಟ್ಟ್ ಪೂರ ಅಕ್ಲೆಗ್ ಇಂಟ್ರೆಸ್ಟ್ ಜಾಸ್ತಿ ಅತೆ. ಬಾಕಿದ ಬೇಲೆ ಪಂಡ ಮನ್ಪಾಯೆರ್. ಉಂದು ಪೂರ ಬಿಸ್ಕೆಟ್ ದತೆ. ಸೊ ಅಂಚ ಬೇಗ ಪಾಡೊಂದುಲ್ಲೆ. ಅಂಚ ಐನ್ ಯಾನ್ ಪಾಡೆರೆ ಅಂದ್ ಕೊರ್ತೆ ಪಾತ್ರೆಲ.
ಕೇಕ್ ದನೆ ಸೆಟ್ಟಡೆ ಬೈದಿನ ಪಾತ್ರೆ. ಐಟ್ ಶೋಕು ಬಟರ್ ಪೇಪರ್ ಪಾರ್ದ್ ಆಯಿಲ್ ಪಾರ್ದ್ ಮನ್ಪುಗ. ಬಿಸ್ಕೆಟ್ ಬೊಕ್ಕ ಪೊಡಿ ಮನ್ಪೆರುಂಡು.
ಓಕೆ, ಯಾನ್ ಕೇಕ್ ಮನ್ಪೆರೆಂದು ಒಂಜಿ ಐತ ಕಿಟ್ಟೆ ದೆತ್ತೊಂದಿತ್ತೆ. ಸೊ ಐಟ್ ಒಂಜಿ ಪಾತ್ರೆಲ ಬತ್ತಿತ್ತುಂಡು. ಅಂಚ ಯಾನ್ ನೆಟ್ಟೆ ಮಂತೊಂದುಲ್ಲೆ. ಐಕೊಂಜಿ ಬಟರ್ ಪೇಪರ್ ಪಾರ್ದ್ ಶೋಕು ಆಯಿಲ್ ಫುಲ್ ಮಿಕ್ಸ್ ಮಂತೊಂದುಲ್ಲೆ. ಸೈಡ್ಲ ಫುಲ್ ಮಿಕ್ಸ್ ಮನ್ಪುಲೆ.
ಓಕೆ, ನೆಕ್ಸ್ಟ್ ನಮ ಒಂಜಿ ಮಿಕ್ಸಿ ಜಾರ್ ದೆತ್ತೊಂದು ಐಕ್ ಬಿಸ್ಕೆಟ್ನ್ ಪೂರ ಪಾಡ್ದ್ ಶೋಕ್ ಐನ್ ಪೊಡಿ ಮಂತ್ ದೀವೊನ್ಗ. ಶೋಕ್ ಪೊಡಿ ಆದ್ ಬೊಕ್ಕ ಐಕ್ ಒಂಜಿ ಕಾಲ್ ಲೋಟೆ ಪೇರ್ನ್ ಆ್ಯಡ್ ಮನ್ಪುಲೆ. ಪೇರ್ ಆ್ಯಡ್ ಮಂತ್ದ್ ಕುಡ ಮಿಕ್ಸಿಡ್ ಶೋಕ್ ಪೇಸ್ಟ್ ಮಂತೊನ್ಲೆ. ಶೋಕ್ ಪೇಸ್ಟ್ ಆದ್ ಬೊಕ್ಕ ಒಂಜಿ ಪಾತ್ರೆಗ್ ಐನ್ ದೆಪ್ಪುಲೆ. ದೆತ್ತುದು ಶೋಕ್ ಕಲಡದ್ ಐಕ್ ಬೊಕ್ಕ ಒಂಜಿ ಇನ್ನೊ ಒಂದು ಒಂಜಿ ಪ್ಯಾಕೆಟ್ ತಿಕ್ಕೊಂಡು ಐನ್ ಒಂಚೂರು ಪಾಡ್ಲೆ. ಫುಲ್ ಪಾಡೊಚ್ಚಿ, ಒಂಚೂರು ದೀವೊನ್ಲೆ. ಪೂರ ಪಾಡ್ದ್ ಶೋಕ್ ಮಿಕ್ಸ್ ಮನ್ಪುಲೆ. ಶೋಕ್ ಮಿಕ್ಸ್ ಮಂತುದು ನಮಕ್ ಈತ್ ದಪ್ಪಡವು ಇಪ್ಪೊಡು. ನೆರ್ದ್ ಜಾಸ್ತಿ ತೆಲ್ಪಾಂಡಲ ಅವು ಎಡ್ಡೆ ಬರ್ಪುಜಿ. ಐಕೋಸ್ಕರ ಈತ್ ದಪ್ಪ ಓಕೆ. ನೆಕ್ಸ್ಟ್ ನಮ ಎಕಡೆ ಬಟರ್ ಪೇಪರ್ ಪೂರ ಪಾಡ್ದ್ ರೆಡಿ ಮಂತಿತ್ತತೆ, ಆ ಪಾತ್ರೆಗ್ ಐನ್ ಆ್ಯಡ್ ಮಂತೊನ್ಲೆ. ಶೋಕ್ ಐನ್ ಪಾಡ್ದ್ ಒಂಚೂರು ತಿರ್ತ್ ನೆಲಕ್ ಒಂಚೂರು ಬೊಟ್ಟುದು ಐನ್ ಅಡೆಗೆ ಲೆವೆಲ್ ಮನ್ಪುಲೆ. ಮಂತುದು ನೆಕ್ಸ್ಟ್ ಒಂಜಿ ತವನ್ ನಮ ಗ್ಯಾಸ್ ಸ್ಟವ್ ದೀದ್ ತವತ ಮಿತ್ತ್ ಈ ಪಾತ್ರೆನ್ ದೀಲೆ. ಪಾತ್ರೆ ದೀದ್ ಐತ ಮಿತ್ತ್ ಒಂಜಿ ಪ್ಲೇಟ್ ಮುಚ್ಚಿಲೆ. ಮುಚ್ಚಿದ್ ಮಿತ್ತುಗೊಂಜಿ ಬೈರಸ್ಲ ಇಜ್ಜಿಂಡ ಟವೆಲ್ದ ಲೆಕ್ಕ ಇತ್ತುಂಡಲ ಐನ್ ಇಂಚ ದೀಲೆ ಮಿತ್ತುಗ್. ತವಕ್ ತಾಗಂದಿನ ಲೆಕ್ಕ ಫೋಲ್ಡ್ ಮಂತ್ ದೀವೊನ್ಲೆ. ಅವು ತರ್ಟಿ ಮಿನಿಟ್ಸ್ ಬೇಯಡ್, ಲೋ ಫ್ಲೇಮ್ಡ್ ಬೇಯಡ್.
ನೆಟ್ಟೆ ದೀಯ ಒಂಚೂರು ಸ್ಲೋ ಉಂಡು, ಮೂಲು ಸ್ಪೀಡ್ ಅವು ಕ್ಕೋಸ್ಕರ. ಇಂಚ ಎಂಚ ಆಪುಂಡು ಗೊತ್ತಿಜ್ಜಿ ಕೇಕ್. ಎಡ್ಡೆ ಬತ್ತುಂಡ ಯಾವು ಇತ್ತುಂಡ ತುಕ. ಬೇಯೊಂದು ಬತ್ತುಂಡು. ಜಸ್ಟ್ ಒರ ಚೆಕ್ ಮನ್ಪುಗ. ಪತ್ತುಜಿ.
ಬೇಯ್ತುಂಡು. ನನ ಒಂಚೂರು ಅರೆಪರೆ ಬುಡ್ಕ, ಅರತುದು ಬುಕ್ಕ ದೆಪ್ಪುಗ. ಕೇಕ್ ಉಂದು ಆತುಂಡು, ಚೌಲಿ ಆತುಂಡು. ಇತ್ತೆ ಐನ್ ದೆಪ್ಪೊಡು. ಆಯ್ಜಿಂಡ ಯಾವು ಲಕ್ವಾ. ಅಯ್ಯೋ ಮಲ್ಲ ಬಂಗ ಮಾರೆ. ಉಂಟು ಆಪುನ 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 ಪುಟ್ಟ ಒಂದು ನಿಮಿಷ ಆಯ್ತು ಮಂತೊಂದು. ಓಕೆ, ನೆಕ್ ಮನ್ಪುಗ. ಜಿಂಕ್. ಹ್ಞೂ ಓಕೆ, ಬುರ್ದಿಪ್ಪ ದೆಪ್ಪುಗ. ಈ ಶೋಕ್ ಲಕ್ಕಂಡು. ಚಾಕ್ಲೇಟ್ ಸಿರಮ್ ಐಕ್ ಪಾಡ್ಗ.
ಚಾಕ್ಲೇಟ್ ಸಿರಮ್ನು ಪಾಡ್ದು ಶೋಕ್ ಐನ್ ಸ್ಪ್ರೆಡ್ ಮನ್ಪುಲೆ ಫುಲ್ಲು. ಯಾನ್ ಒಂಜೇ ಪ್ಯಾಕೆಟ್ ದೆತೊನ್ನವರ ಒಂಚೂರು ಕಮ್ಮಿ ಆಂಡ್. ಮಲ್ಲೆಜ್ಜಿ, ಲೈಟ್ ಫುಲ್ಲು ಸ್ಪ್ರೆಡ್ ಮಂತ್ ಪಾಡೊಂದುಲ್ಲೆ. ನೆಕ್ಸ್ಟ್ ಐಕ್ ಒಂಜಿ ಚಾಕ್ಲೇಟ್ ದ ಒಂಜಿ ಮಿಲ್ಕ್ ಬಾರ್ದೇನ್ ಉಂದು ಮಂತುದು ಜಸ್ಟ್ ಒಂಜಿ ಡಿಸೈನ್ ಪಾಡ್ನಿ, ಸರಿ ಆತುಜಿ. ಬೊಕ್ಕ ಐಕ್ ಒಂಚೂರು ಆಯನ ಜೇಮ್ಸ್ನ್ ಪಾಡೊಂದುಲ್ಲೆ. finally ಕೇಕ್ ರೆಡಿ ಆಂಡ್. ಎಂಚ ಆತುಂಡು ತೂಲೆ. ನನ ಎಂಕ್ ಬೊಕ ಟೇಸ್ಟ್ ಮನ್ಪೊಡು ಎಂಚ ಆತುಂಡುಂದು. finally ಅವು ಸರಿ ಬತ್ತುಂಡು, ಎಂಕ್ ಅವ್ವೇ ಖುಷಿ. ಎಂಕ್ ಅವ್ವೇ ಟೆನ್ಷನ್ ಆವೊಂದಿತ್ತುಂಡು ಪಂಡ ಲಕ್ಕುಜ ದಾನೆ ಅಂದ್. ಆಯಗಂತೂ ಮಸ್ತ್ ಖುಷಿ ಆಂಡ್ ಕೇಕ್ ಆಂಡ್ ಅಂದ್. ಅಂಚ ಇತ್ತೆ ಐನ್ ಕಟ್ ಮಂತೊಂದುಲ್ಲೆ. ನಿಕಲ್ಲ ಇಲ್ಲಲ್ ಟ್ರೈ ಮನ್ಪುಲೆ. ಉಂದು ಸಿಂಪಲ್, ದಾಯೆ ಪಂಡ ಮೂಜೇ ಐಟಮ್ ಪಾಡ್ದ್ ಕೇಕ್ ರೆಡಿ ಮಂತುನಿ ಯಾನ್. ಚಾಕ್ಲೇಟ್, ಬಿಸ್ಕೆಟ್, ಇನೋ ಬೊಕ್ಕ ಪೇರ್ ಮೂಜೇ ಬಗೆ ಪಾಡ್ದ್ ಮಸ್ತ್ ಸಾಫ್ಟ್ ಬೈದುಂಡು.
ಟೇಸ್ಟ್ ಮನ್ಪುವೆನ. ಶೋಕ್ ಆತುಂಡು. ಅಂಗಡ್ದ ಕೇಕ್ ದ ಲೆಕ್ಕನೆ ಆತುಂಡು. ದಾಲ ಎಂಕ್ ಡಿಫ್ರೆನ್ಸ್ ಗೊತ್ತಾಪುಜಿ ಸೀರಿಯಸ್ಲಿ.
ಹಸ್ಬೆಂಡ್ಲ ಬತ್ತೆರ್. ಅಂಚ ಆಯಗ್ ತಡೆತ್ಜಿ, ಆಯಗ್ ಅರೆಗ್ ಕೇಕ್ ತೋಜಾವಂದೆ. ಅಂಚ ಆರ್ನೊಟ್ಟಿಗೆ ಉಂತುದು ಬರ್ತ್ಡೇಗೆ ಆಯ್ನ ಅಂದ್ ಪಂದ್ ಕೇಕ್ ಕಟ್ ಮಂತೊಂದುಲ್ಲೆ. ಆಯಗ್ಲ ಒಂಚೂರು ಬೋಡಾತುಂಡು, ಐಕೋಸ್ಕರ ಅರೆನ್ ಒತ್ತಾಯ ಮನ್ಪುನು ತಿನರೆ. ಮಸ್ತ್ ಅರೆಗ್ಲ ಪಂಡೆರ್ ಶೋಕ್ ಆತುಂಡು, ಟೇಸ್ಟ್ ಆತುಂಡು, ತಿನೊಲಿ.
ಓಕೆ, ಎಂಕ್ಲ ಕೇಕ್ ತಿಂದು ದಾಂಡ್. ಶೋಕಾತನಿಗೆ ಹಸ್ಬೆಂಡ್ಲ ತಿಂದೇರು. ಮಂತನೆ ಒಂಜಿ ತಿಂದೇರತ, ಅವೇ ಖುಷಿ ಎಂಕ್. ಸೊ ಯಾನಿತ್ತೆ ದೂರ ಪಿದಾಡ್ದು ನಿಂದೇನಿಯರ ಎಂಕ್ಲೆ ಒಂಜಿ ಕಡೆ ಇತ್ತೊಂದು ಶೋರೂಮ್ ಪೋಕ ಅಂದುಲ್ಲ. ಶೋರೂಮ್ ಪಂಡ ಮೂಲು vk ದಕ್ಲ್ನ. ಎಂಕ್ಲೆ ಒಂಜಿ ಬೆಡ್ಲ ಮ್ಯಾಟ್ರಸ್ಲ ಒಂಜಿ ತೂಯೆರೆ ಇತ್ತುಂಡು.
ರೂಮುಗು ಉಂಡು, ಎಂಕ್ಲ ಕುಡೊಂಜಿ ರೂಮುಗು ಮಂಚಮ ಇಜ್ಜಿ. ಏರಾಂಡಲ ಬತ್ತುಂಡ ಬಂಗ ಆಪುಂಡು ತಿರ್ತ್ ಜೆಪ್ಪಾಯೆರೆ. ಐಕೋಸ್ಕರ ಒಂಜಿ ಅಪಗರ್ದೆ ಎನ್ನೊಂದು ಇತ್ತ ಎಂಕುಲು ಒಂಜಿ ದೆತ್ತೊನೊಡು ದೆತ್ತೊನೊಡು, ಆಪುಜಿ. ಕೈಟ್ ಕಾಸ್ ಇತ್ತುದು ದೆತ್ತೊನೆರೆನೆ ಆಪುಜಿ ಅವು. ಅಂಚ ಎಂಕುಲು ಟಿವಿದಲ ಎ ಸಿ ಒಂಜಿ ದೆತ್ತೊಂದಿತ್ತ, ಐತ ಇ ಎಮ್ I ಎಂಕ್ಲ ಫಿನಿಶ್ ಆವೊಂದು ಬತ್ತುಂಡು. ಒಂಜಿ ಒಂಜಿ ಕಂತ್ ಉಂಡು. ಅಂಚಾದ್ ಇತ್ತೆ ಇತ್ತೆ ಐನ್ I M ಐಡೆ ಮಂಚ ಮಿನಿ ಆಪುನ ಅಂದ್ ತೂವೊಡು. ತೂವೊಡು ಎನ್ನತೆ ಇ ಎಮ್ I ಆಪುನಂದ್ಲ ಕೇನೊಡತೆ ಅವ್ಲು. ಒಂಜಿ ಜಸ್ಟ್ ಒರ ತೂಕ ಎಂಚ ಉಂಡು ಉಂಡ ಅಲ್ಪ ಅಂದ್ ಒಂಚೂರು. ಇತ್ತೆ ಎಂಕ್ಲೆ ದಾದ ಗೊತ್ತುಂಡೆ, ಇಪ್ಪುನ ಸೈಜ್ ದರ್ದ್ ಇಪ್ಪುನ ಬೆಡ್ ಉಂಡತೆ, ಐರ್ದ್ ಒಂಚೂರು ಎಂಕ್ಲೆಗ್ ಚೂರು ಜಾಸ್ತಿ ಅಗೆಲ ಬೋಡು. ಪಂಡ ಅವು ಇಕ್ಕಟ್ ಇಕ್ಕಟ್ ಆಪುಂಡು. ಇತ್ತೆ ಎಂಕ್ಲು ಒಂಜೊಲ ದೆತ್ತೊಂಡ ನೆನ್ನ್ ಆ ರೂಮುಗು ಶಿಫ್ಟ್ ಮಂತುದು ಐನ್ ಇಡೆಗ್ ದೀಕ ಅಂದುಲ್ಲ. ಉಂದು ಒಂಚೂರು ಎಂಕ್ಲೆಗ್ ಮೂಜಿ ಜನಕ್ ಬಂಗ ಆಪುಂಡು. ಐಕ್ ಒಂಚೂರು ಮಲ್ಲ ಸೈಜ್ದ ತೂಕ ಉಂಡಾ ಅಂದ್ ಪೋದು ತೂವೊಡು. ಅಲ್ಪ ಬೇಗ ಆಂಡ ಸೋಮೇಶ್ವರ ಬೀಚ್ ಎಂಕ್ಲೆ ಕೈತಲೆ, ಅಂಚ ಅಡೆಗ್ ಪೋಕಂದುಲ್ಲ. ಆಯಡ ಪಂತುಜಿ ಯಾನ್, ದಾಯೆ ಗೊತ್ತುಂಡೆ, ಆಯಡ ಇತ್ತೆನೆ ಪಂಡ ಎಂಕ್ಲೆನ ಅವ್ಲು ಶೋರೂಮುಡು ಸರಿ ತೂಯೆರೆ ಬುಡ್ಪುಜಿ, ಪಾತೆರೆ ಬುಡ್ಪುಜಿ, ಅಮಸರ ಮನ್ಪುವೆ. ಐಕ್ ಅಲ್ಪರ್ದ್ ಪಿದಯಿ ಬತ್ತಿ ಬೊಕ್ಕ ಟೈಮ್ ಇತ್ತುಂಡ ಪೋದು ಬರ್ಕ ಅಂದ್ ಎನ್ನದಿತ್ತೆ ಪಿದರ್ದ. ಇತ್ತೆ ಗಂಟೆ ಐನ್ ಆವೊಂದು ಬತ್ತುಂಡು, ನನ ಪೋಪುನು, ಪೋದು ಬೇಗ ಮಂತ್ ಬರ್ಕ ಅಂದ್.
ಓಕೆ, ಎಂಕ್ಲು ಪೋವೊಂದುಲ್ಲ ಇತ್ತೆ ವಿಕೆಗ್. ತೂವೊಡು ಅಲ್ಪ ಎಂಕ್ಲೆಗ್ ಬೋಡಾಪುನ ಸೈಜ್ಡ್ ತಿಕ್ಕುನ ಅಂದ್. ಬೊಕ್ಕ ಎಂಕ್ ಎನ್ನ ಇ ಎಮ್ ಐಡ್ ಪಂಡ ಈತ್ನೇಟ ಎಂಕ್ಲು ಫರ್ನಿಚರ್ ಐಟ್ ದೆತ್ತೊಂದುಜ. ಸೊ ಫರ್ನಿಚರ್ ಐಕ್ ಇ ಎಮ್ I ಆಪುನ ಅಂದ್ಲ ಗೊತ್ತಿಜ್ಜಿ, ಐನ್ಲ ಕೇನೊಡು. ಪ್ಲಸ್ ಎಂಕ್ಲೆಗ್ ಇಷ್ಟ ಆವೊಡು ಒಂಜಿ ಪಂಡ ಸೈಜ್ ಪೂರ ಎಂಕ್ ಒಂಚೂರು ಮಲ್ಲನೆ ಬೋಡುಂದುಂಡು. ಕಮ್ಮಿ ಬಜೆಟ್ದ ಎಡ್ಡೆ ಉಂಡಾ ಅಂದ್ ತೂದು ಬೊಕ್ಕ ಸೆಲೆಕ್ಷನ್ ಮನ್ಪುಗ ಅಂದುಲ್ಲ. ಜಸ್ಟ್ ಒರ ತೂಕ ಅಂದ್ ಬತ್ತಿನ ಎಂಕುಲು, ತೂವೊಡು ದಾದ ಆಪುಂಡು ಇತ್ತೆ. ಅಂಚ ಯಾನ್ ಉಲಾಯಿ ಫುಲ್ಲು ತೂವೊಂದುಲ್ಲ ಒವು ಉಂದು. ಮಸ್ತ್ ಕಲೆಕ್ಷನ್ ಲ ಇತ್ತುಂಡು, ವೆರೈಟಿ ವೆರೈಟಿ ಒವು ಒವು ಡಿಸೈನ್ ದ ಪೂರ ಉಂಡು. ಉಂದು ಪೂರ ಮಸ್ತ್ ಕಾಸ್ಟ್ಲಿ, ನಮಕ್ ಪೂರ ಆವಂದುಂದು. ಅಂತೂ ಕಮ್ಮಿದ ತೂಯೆರೆ ಬೈದಿನಿ ಆತೆ. ಅಂಚ ಒಂಜಿ ಸೆಲೆಕ್ಷನ್ ಮಂತ ಎಂಕುಲು finally. ಅಂಚ ಅಕುಲು ಅವು ಬೊಕ್ಕ ಇ ಎಮ್ ಐಡ್ ಪೂರ ಆಪುನ ಅಂದ್ ಆರ್ಲ ಚೆಕ್ ಮಲ್ತೆರ್. ಆಪುಂಡು, ಕವರ್ ಆಪುಂಡು ಪಂಡೆರ್. ಅಂಚಾದ್ ಐನ್ ಮಂಚಮಲ ಬೊಕ್ಕ ಒಂಜಿ ಮ್ಯಾಟ್ರೆಸ್ ಲ ಆರ್ಡರ್ ಮಂತ. ಎನ್ನ ಮಗಕ್ ಉಂದು ಲೈಕ್ ಆಂಡ್, ಉಂದು ಬೋಡು ಪನೊಂದಿತ್ತೆ. ಬಟ್ ಅವು ಪೂರ ನಮಕ್ ಆವಂದ್, ಅವು ರೇಟ್ ತೂನನೆ ತರೆ ತಿರ್ಗು. ಅಂಚಾದ್ ಒಂಜಿ ಸೆಲೆಕ್ಷನ್ ಪೂರ ಮಂತುದು ಎಂಕುಲು ಅಲ್ಪರ್ದ್ ಪಿದಡಿಯ. ಅವು ಒಂಜಿ ವಾರ ಬೋಡು ಅವು ಪಂಡೆರ್ ಅಕುಲು.
ಡೆಲಿವರಿ ಕೊರಿಯೆರೆ. ಅಂಚಾದ್ ಅಲ್ಪ ಪೂರ ಎಂಕುಲು ಇತ್ತೆ ಪಿದಡೊಂದು ಪೋವೊಂದುಲ್ಲ.
ಬೇತೆ ಒಂಜಿ ಕಡೆಗ್ ಪೋಪುನಿಂದ್ ಪ್ಲಾನ್ ಪಾಡ್ದಿತ್ತ, ಬಟ್ ಅವು ಕ್ಯಾನ್ಸಲ್ ಆಂಡ್, ಕತ್ತಲೆ ಆಂಡ್. ನನ ಪೋಂಡಲ ವೇಸ್ಟ್. ಅಂಚ ಇತ್ತೆ ಐನ್ ಪನ್ಪುಜಿ, ಪಂಡ ಬೊಕ ಆಟ ಪನ್ಪೆ. ಅಂಚ ಎಂಕ್ಲು ಪನಂದನೆ ಎಡ್ಡೆ ಆಂಡ್ ಅವು.
ಎಂಕುಲು ನನ ಇಲ್ಲಗ್ ಪೋಪುನು. ಎನ್ನ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ, ಕಮೆಂಟ್ ಮನ್ಪುಲೆ.
ಪ್ರೀತಿನ ಪತ್ತೆ ಮಾಡೋ.
Take care, bye, good night.